ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರತಕ್ಕಂಥದ್ದು. ಅಷ್ಟಮಿ ತಿಥಿ, ಉಪರಿ ನವಮಿ ಇದೆ ಈ ದಿವಸ. ಇನ್ನು ಮೃಗಶಿರ ನಕ್ಷತ್ರ. ಈ ದಿವಸ ಅಷ್ಟಮಿ ಕಳೆದು ಅಷ್ಟಮಿ ಸಾಗಿ ನವಮಿ ಕೂಡ ಬಂದ್ಬಿಡುತ್ತೆ. ಈ ದಿವಸ ಈ ಕೃಷ್ಣ ಪಕ್ಷ ಇರೋದ್ರಿಂದ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಕ್ಷ ಮಾಸದಲ್ಲಿ ಇದೀವಲ್ಲ, ಈ ಕಾರಣದಿಂದ ನವಮಿ ತಿಥಿಯಲ್ಲಿ ಅವಿಧವಾ ನವಮಿ ಅಂತ ಕರೀತಾರೆ ಇದನ್ನು. ಯಾರು ಮುತ್ತೈದೆಯಾಗೇ ತೀರಿ ಹೋಗಿದ್ದಾರೋ, ಮನೆಗಳಲ್ಲಿ ಹೀಗಿರ್ತದಲ್ಲ, ಅದು ಮುತ್ತೈದೆ ಸಾವು ಬಂದಿದೆ, ಹಾಗೆ ತುಂಬ ಶ್ರೇಷ್ಠವಾದದ್ದು, ಈ ಥರದೊಂದು ಮನಸ್ಸಿಗೆ ಒಂದು ಕಲ್ಪನೆ ಇದೆ. ಹಾಗೆ ಮುತ್ತೈದೆಯಾಗೇ ತೀರಿ ಹೋದವರಿಗೆ ಈ ದಿವಸ ಗೌರವಾರ್ಥಗಳನ್ನು ಸಲ್ಲಿಸ್ತಕ್ಕಂಥದ್ದು. ಇಷ್ಟು ದಿವಸ ನಾವು ಆಯಾ ತಿಥಿಗಳಲ್ಲಿ ಮಾಡ್ತಾ ಬಂದ್ರಲ್ವ, ಈ ದಿವಸ ಹಾಗೆ ಅಂತಹ ಸ್ತ್ರೀಯರಿಗೆ ಕೃತಜ್ಞತೆ ಸಲ್ಲಿಸ್ತಕ್ಕಂಥದ್ದು, ಅವರ ಶ್ರಾದ್ದಾದಿಗಳನ್ನು ಮಾಡ್ತಕ್ಕಂಥದ್ದು ತುಂಬ ಮುಖ್ಯವಾದದ್ದು ಅಂತ ಶಾಸ್ತ್ರ ನಿರೂಪಣೆ ಮಾಡುತ್ತೆ. ಸ್ತ್ರೀಯಮ ಆಪ್ನೋತಿ ಅಂತ ಹೇಳಿದೆ. ಸ್ತ್ರೀಯರಿಗೆ ಅಂದರೆ ಅಂಥವರ ಪೂಜೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಹಿರಿಯರು ಯಾರೋ ಮನೇಲಿ ಹೋಗಿದ್ರಪ್ಪ, ಮುತ್ತೈದೆಯ ಹೋಗಿದ್ರು, ಅವರನ್ನು ಸ್ಮರಣೆ ಮಾಡಿಕೊಂಡು ಅವರ ಹೆಸರಿನಲ್ಲಿ ದಾನ ಇತ್ಯಾದಿಗಳನ್ನು ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಸ್ತ್ರೀಯ ಮಾಪ್ನೋತಿ. ಮನೆಗಳಲ್ಲಿ ಇಷ್ಟು ದಿವಸ ಮದುವೆ ಆಗ್ತಾ ಇಲ್ಲ ರೀ, ಗಂಡಿಗೆ ಹೆಣ್ಣು ಹುಡುಕ್ತಾ ಇದ್ದಾರೆ, ಹೆಣ್ಣಿಗೆ ಗಂಡು ಹುಡುಕ್ತಾ ಇದ್ದಾರೆ, ಆ ಮದುವೆ ಆಗ್ತಾ ಇಲ್ಲ ಅನ್ನೋ ಕೊರಗಿದೆಯಲ್ಲ, ಅದು ನಿವಾರಣೆ ಆಗುತ್ತೆ ಅವರ ಅನುಗ್ರಹದಿಂದ. ಅಂಥದ್ದೊಂದು ಫಲವನ್ನು ಹೇಳಿದೆ ಶಾಸ್ತ್ರ. ಹೀಗಾಗಿ ಮನೆಗಳಲ್ಲಿ ಆ ಥರದ್ದೇನಾದರೂ ಮನೆ ನಡೆದಿದ್ದರೆ ಅವರಿಗೆ ನೀವು ಕೂಡ ಕೃತಜ್ಞತೆ ಮನಸಾರೆ ಒಂದು ಪ್ರಾರ್ಥನೆ ಸಲ್ಲಿಸಿ, ಅದರಿಂದ ನಿಮಗೆ ಇಂಥದ್ದೊಂದು ಫಲ ಬರುತ್ತೆ. ಇದ್ರ ಜೊತೆಗೆ ಈ ದಿವಸ ಬುಧನ ಸಂಕ್ರಮಣವನ್ನು ನೋಡ್ತಾ ಇದ್ದೀವಿ. ಬುಧ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕನ್ಯಾ ರಾಶಿ ಅವನ ಉಚ್ಚಸ್ಥಾನ. ಗ್ರಹಗಳಿಗೆ ಸೋಚ್ಛೆ ಪೂರ್ಣಂ. ಉಚ್ಚಸ್ಥಾನವನ್ನು ಒಂದು ಗ್ರಹ ಪ್ರವೇಶ ಮಾಡಿದ್ರೆ, ಆ ಸ್ಥಾನಕ್ಕೆ ಹೋಗಿ ತಲುಪಿಬಿಟ್ರೆ ಅದು ವಿಶೇಷವಾದ ಫಲ ಕೊಡುತ್ತೆ, ಪೂರ್ಣ ಫಲವನ್ನು ತಂದುಕೊಡುತ್ತೆ ಅಂತ. ಹೀಗಾಗಿ ಬುಧ ಈಗ ಎಲ್ಲಿಗೆ ಬರ್ತಾ ಇದ್ದಾನೆ? ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಬುಧ ಪ್ರವೇಶ ಮಾಡಿದ ಕೂಡಲೇ ಫಲ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಬುಧ ಹೇಗೆ ಅಂತಂದರೆ, ಅವನು ಬೇರೆಲ್ಲ ಗ್ರಹಗಳಿಗೆ ಒಂದು ಕಾಲ ಗಡುವಂತ ಇದೆ. ಈಗ ಸೂರ್ಯ ದಿನಕರ ರುಧಿರವು ಪ್ರವೇಶ ಕಾಲೇ ಅಂತ ಇದೆ. ಈಗ ಸೂರ್ಯ ಕುಜ ಇವರು ಒಂದು ರಾಶಿಯನ್ನು ಪ್ರವೇಶ ಮಾಡಿದ ಕೂಡಲೇ ಒಂದು ಸ್ವಲ್ಪ ದಿವಸ ಆ ಒಂದು ರಾಶಿಯನ್ನು 10 ಭಾಗ ಮಾಡ್ತಾರೆ. ಯಾಕೆ ಇಷ್ಟು ವಿವರವಾಗಿ ಹೇಳ್ತೀನಿ ಅಂದರೆ, ಮನಸ್ಸಿಗೆ ಹೋಗಿ ನಾಟಿದ್ರೆ ಅದರ ಬಲ ನಮಗೆ ಒಂದು ವಿಶೇಷವಾದ ಕೆಲಸ ಮಾಡುತ್ತೆ. ಅರ್ಥ ಆದರೆ ನಿಮಗೂ ಆ ಗ್ರಹದ ಬಲ ಏನು, ಅದರ ಫಲ ಏನು, ಇದೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಈ ರವಿ ಕುಜರ್ ಹೇಗೆ ಅಂದರೆ, ಹೋಗ್ತಿದ್ದಂಗೆ ಒಂದು ರಾಶಿ ಪ್ರವೇಶ ಮಾಡ್ತಿದ್ದ ಹಾಗೆ ಫಲ ಕೊಡ್ತಾರೆ.
ಗುರು ಭೃಗುಜೌ ಭವನಸ್ಯ ಮಧ್ಯ ಯಾತು, ಒಂದು ರಾಶಿಯ ಮಧ್ಯಭಾಗದಲ್ಲಿ ಗುರು ಮತ್ತು ಶುಕ್ರರು ಫಲ ಕೊಡ್ತಾರಂತೆ. ವಿನಿರ್ಗಮಸ್ತು, ಒಂದು ರಾಶಿಯ ಕೊನೆಯಲ್ಲಿ ಬಿಟ್ಟು ಹೋಗುವಾಗ ಯಾವಾಗ ರವಿಸುತ ಶಶಿನವು ವಿನಿರ್ಗಮಸ್ತು ಅಂತ. ರವಿಸುತ ಅಂತಂದರೆ ಶನೈಶ್ಚರ, ಶನೈಶ್ಚರ ಮತ್ತು ಶಶಿ ಅಂತಂದರೆ ಚಂದ್ರ. ಇವರು ಯಾವಾಗಪ್ಪ ಅಂದರೆ ಒಂದು ರಾಶಿನ ಕೊನೆಗೆ ಬಿಟ್ಟು ಹೋಗುವಾಗ ಕೊನೆ ದ್ರೇಕಾಣ ಅಂತ ಕರೀತಾರೆ, ಆಗ ಫಲವನ್ನು ಕೊಡ್ತಾರಂತೆ. ಇದು ಶಶಿತನಯ, ಚಂದ್ರನ ಮಗ, ಫಲದಸ್ತು ಸಾರ್ವಕಾಲ, ಎಲ್ಲ ಕಾಲದಲ್ಲೂ ಅವನು ಫಲ ಕೊಡ್ತಾನೆ. ಹೀಗಾಗಿ ಬುಧನಿಗೆ ಬಹಳ ವಿಶೇಷ ಬೆಲೆ. ಹೀಗಾಗಿ ಬುಧ ತುಂಬ ಚೆನ್ನಾಗಿರಬೇಕು. ಅವನು ಇದೆಯಲ್ಲ, ಅವನಿಗೆ ವಾಕ್ಚಾತುರ್ಯಮುಪಾಸನಾದಿಪಟುತಾಂ ವಿದ್ವತ್ಸ್ತುತಿಂ ಮಾತುಲಂ ಅಂತ ಚೆನ್ನಾಗಿ ಮಾತಾಡಬೇಕ್ರಿ. ನಾನು ರಂಜನೆಯಾಗಿ ಸಭೆಯಲ್ಲಿ ನಾನು ಮೆರುಗಬೇಕು, ನಾನು ಬೆಳಗಬೇಕು, ಮಿಂಚಬೇಕು ಅಂತಂದರೆ ಬುಧ ತುಂಬ ಚೆನ್ನಾಗಿರಬೇಕು. ಉಪಾಸನೆ, ಯಾವುದೋ ಒಂದು ದೇವತಾ ಉಪಾಸನೆ ಮಾಡ್ತಾಯಿದ್ದೀನಿ, ಆ ದೇವರ ಅನುಗ್ರಹ ಸಿಗಬೇಕು, ಬುಧನ ಅನುಗ್ರಹ ಇರಬೇಕು. ಅಷ್ಟೇ ಅಲ್ಲ, ಬಂಧುಗಳು ಚೆನ್ನಾಗಿರಬೇಕು, ಮತ್ತು ಸ್ನೇಹಿತರ ಜೊತೆಗೆ ತುಂಬ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿರಬೇಕು, ಚೆನ್ನಾಗಿ ಓದಬೇಕು, ಮ್ಯಾಥಮೆಟಿಕ್ಸಲ್ಲಿ ನಂಬರ್ 1 ಬರಬೇಕು, ಬುಧ ಚೆನ್ನಾಗಿರಬೇಕು. ಲಿಪಿ ಗಣಿತಾದಿ ಕಾವ್ಯ ಶಿಲ್ಪೈಹಿ ಅಂತ ಹೇಳ್ತೀವಿ, ಲಿಪಿಶಾಸ್ತ್ರ, ಶಿಲ್ಪಶಾಸ್ತ್ರ ಚೆನ್ನಾಗಿ ಕೆತ್ತನೆ ಮಾಡ್ತಾಯಿದ್ದೀನಿ, ಪೇಂಟಿಂಗ್ ಮಾಡ್ತಾಯಿದ್ದೀರಲ್ರಿ ಎಷ್ಟೋ ಜನ ಪಾಪ ಅಂಥವ್ರು ಇರ್ತಾರಲ್ಲ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಒಂದು ಬ್ರಷಲ್ಲಿ ಹಿಂಗಂದರೆ ಸಾಕು, ಹಾಗೆ ಕಣ್ಣು ಅರಳಿ ಬಿಡಬೇಕು, ಆ ಥರ ಕಲೆ ಬರಬೇಕು. ನೀವು ಬುಧ ತುಂಬ ಚೆನ್ನಾಗಿರಬೇಕು. ಅಂಥ ಚೆನ್ನಾದ ಕ್ಷೇತ್ರಕ್ಕೆ ಬುಧ ಹೋಗ್ತಾ ಇದ್ದಾನೆ. ಹೀಗಾಗಿ ಅಲ್ಲಿ ಬುಧನಿಗೆ ಕನ್ಯಾಕ್ಷೇತ್ರಕ್ಕೆ ಹೋದಾಗ ಏನು ಫಲ ಇತ್ಯಾದಿ ಎಲ್ಲ ನಾವು ಆನಂತರ ನೋಡೋಣ. ಅಂತೂ ಬುಧನಿಗೆ ಇಷ್ಟೆಲ್ಲ ಕೌಶಲ್ಯವನ್ನು ಕೊಡ್ತಕ್ಕಂಥ ಅವನು ಬುಧ ಶ್ಲಿಷ್ಟವಾಕ್ ಸತತ ಹಾಸ್ಯ ರುಚಿಜ್ಞ ಅಂತ ಎಲ್ಲ ಹೇಳುತ್ತೆ. ಅವನು ಮಾತಾಡಿದ್ರೆ ಇನ್ನೊಬ್ಬರು ಪಕ್ಕದಲ್ಲಿರೋರು ನಗ್ತಾ ಇರ್ತಾರೆ ಸದಾ. ಹಾಗೆ ಶ್ಲಿಷ್ಟವಾಕ್ ಒಂದು ಮಾತಾಡಿದ್ರೆ ಅದರಲ್ಲಿ ಎರಡೆರಡು ಅರ್ಥ ಇಟ್ಟಿರ್ತಾರೆ ಅವರು. ಆ ಥರ ಮಾತಿನ ಕೌಶಲ್ಯ ಬೇಕು ಅಂದರೆ ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿರಬೇಕು ನೋಡಿ. ಸತತ ಹಾಸ್ಯ ರುಚಿಜ್ಞ, ಹಾಸ್ಯ ಪರರಾಗಿರ್ತಾರೆ ಅವರು. ಇದ್ದಾರೆ ಅಂತ ನಕ್ಕು ನಕ್ಕು ಸಾಕಾಯ್ತಪ್ಪ ಅನ್ಸುತ್ತೆ. ಆ ಥರ ಅವರು ಮಾತಾಡ್ತಿದ್ರೆ ಸದಾ ಜೊತೆಗಿರಲಿ, ಪಕ್ಕದ ಯಾವಾಗಲೂ ಅವ್ರು ಕೇಳಿಸ್ಕೊಳ್ತಾ ಇರೋಣ. ಈ ರೀತಿಯ ಕಲಾ ಕೌಶಲ್ಯವನ್ನು, ಮಾತಿನ ಕೌಶಲ್ಯವನ್ನು ತುಂಬಿಬಿಡ್ತಾನೆ ಬುಧ. ಬುಧನಿಗೆ ನಾನೇ ಒಂದೆರಡು ಸಾಲು ಬರೆದಿದ್ದೆ, ನೆನಪಾಗ್ತಿದೆ. ಬುದ್ಧಿ ಬಲದವನವನು ಬಹುಜಾಣನು, ಬುದ್ಧಿ ಬಲದವನವನು ಬಹುಜಾಣನು, ವಕ್ರೋಕ್ತಿ ವಿಪ್ರೋಕ್ತಿಗಳಲ್ಲಿ ಅವನಿರುವನು. ವಕ್ರೋಕ್ತಿನೂ ಮಾಡ್ತಾನವನು, ಇನ್ನೊಬ್ಬರನ್ನ ಛೇಡಿಸ್ಬೇಕು ಅಂತಂದರೆ ಹಾಗೆ ಕುಟುಕ್ತು ಶಕ್ತಿಯೂ ಇರುತ್ತೆ ಅವನಿಗೆ. ಚಂದ್ರ ತಾರಾಬಲಗಳಿಂದ ಬೆಳಗಿದವನು, ಚಂದ್ರ ತಾರಾಬಲನ್, ಚಂದ್ರ ಮತ್ತು ತಾರೆಯರಿಗೆ ಹುಟ್ಟಿದವನಲ್ವ ಅವನು, ಬೆಳಗಿದವನು ಬಹು ಬಹು ಏನು ವಿಧುಸುತನೂ.
ಗ್ರಹಗಳಲ್ಲಿ ಅತಿ ಚತುರನು. ವಿಧುಸುತ ಅಂದರೆ ಚಂದ್ರನ ಮಗನಾಗಿರ್ತಕ್ಕಂಥವನು, ಗ್ರಹಗಳಲ್ಲಿ ಅತಿ ಚತುರ. ಯಾರು ಚತುರವಾದ ಗ್ರಹ ಯಾವುದಪ್ಪ ಅಂದರೆ ಬುಧ. ಇಂಥ ಬುಧ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುವಾಗ ಬೇರೆಲ್ಲ ಯಾರೆಲ್ಲರಿಗೆ ಅಂಥ ಒಂದು ವಾಕ್ಚಾತುರ್ಯವನ್ನು, ವಾಕ್ಪಟುತ್ವವನ್ನು ತಂದುಕೊಡ್ತಾನೆ. ನಾವು ಆನಂತರದಲ್ಲಿ ಗಮನಿಸೋಣ. ಅಂತೂ ಇಷ್ಟೆಲ್ಲ ವಿಶೇಷತೆ ಇದೆ ಈ ದಿವಸ. ಹೀಗಾಗಿ ಈ ಸೋಮವಾರ ಒಂದು ವಿಶಿಷ್ಟ ವಾರವಾಗಿದೆ. ಈ ದಿವಸ ಅಷ್ಟಮಿ ನವಮಿಯೂ ಇದೆ. ಅಮ್ಮನವರ ಪ್ರಾರ್ಥನೆಯನ್ನು, ಶಿವನ ಪ್ರಾರ್ಥನೆಯನ್ನು ಎರಡೂ ಪ್ರಾರ್ಥನೆ ಮಾಡಿಕೊಳ್ಳಿ. ಮುಖ್ಯವಾಗಿ ಬುಧನ ಸ್ಮರಣೆ ಮಾಡ್ಕೊಳ್ಳಿ. ಬುದ್ಧಿ ಬೇಕಲ್ವ? ಎಲ್ಲ ಯಾವ್ಯಾವ ರಂಗದಲ್ಲಿದ್ದೀರಾ ಎಲ್ಲ ರಂಗದವರೆಗೂ ಬುಧನ ಅನುಗ್ರಹ ಬೇಕೇ ಬೇಕು. ಯಾಕೆಂದರೆ ಬುದ್ಧಿ ಬಲದವನವನು, ಬಹುಜಾಣನು. ಜಾಣರಾದ್ರೇ ಬೆಲೆ, ಇಲ್ಲಾಂದರೆ ಇಲ್ಲ. ಅಂಥ ಜಾಣ್ಮೆ ಬೇಕು ಅಂದರೆ ಬುಧನ ಆರಾಧನೆ ಮಾಡಬೇಕು. ಬುಧ ಸ್ಮರಣೆಯನ್ನು ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.